ಈ ಕಡೆ ನೋಡ್ರಿ ಮಾಂತೇಶ್ವರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ. ಕಿತ್ತೂರು ಚೆನ್ನಮ್ಮನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ. ಈಗ ಸತತ ನಾವು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಯುವ ಸಂಘಟನೆಯಿಂದ ಸತತ ನಾವು ಈಗ ಸುಮಾರು ಒಂದು 5-6 ವರ್ಷದಿಂದ ಈ ಸಂಘಟನೆಯನ್ನು ಬೆಳೆಸ್ಕೊಂತ ಬಂದಿದ್ದೇವೆ. ಇದಕ್ಕೆ ಸರ್ಕಾರದಿಂದಾಗಲಿ ಯಾವ ಇದರಿಂದ ನಮಗೆ ಯಾರು ಹಣ ಸಹಾಯ ಮಾಡಿಲ್ಲ. ಸ್ವಂತ ಖರ್ಚಿನಿಂದ ನಮ್ಮ ಸಂಘಟನೆಯನ್ನು ನಾವು ಬೆಳೆಸ್ಕೊಂಡು ಬಂದಿದ್ದೇವೆ. ಈ ರಾಜು ಅವ್ರಿಗೆ ಗೊತ್ತೈತಿ, ಈ ಅವ್ರಿಗೆಲ್ಲ ಗೊತ್ತೈತಿ. ಇನ್ನೂವರೆಗೆ ನಮಗೆ ಸರ್ಕಾರದಿಂದ ಎಷ್ಟು ಸಲ ನಾವು ಬಿಜೆಪಿ ಸರ್ಕಾರ ಇದ್ದಾಗ ಆತು, ಅವಾಗೂ ನಾವು ಅನುದಾನ ಕೇಳಿದ್ದೀವಿ. ಅವಾಗಿನ ಮುಖ್ಯಮಂತ್ರಿ ಇದ್ದವ್ರಿಗೆ ನಾವು ಲೆಟರ್ ಕಳಿಸಿದ್ವಿ. ಅಲ್ಲಿಂದ ನಮ್ಗೆ ಸಿಎಂ ಕಾರ್ಯದರ್ಶಿಯಿಂದ ಲೆಟರ್ ಬಂದಿದೆ. ಒಳ್ಳೆ ಸರ್ಕಾರ ಮತ್ತು ಮತ್ತು ರೀ ಎಲೆಕ್ಷನ್ ಆಯ್ತು. ಆಮೇಲೆ ಈ ಸರ್ಕಾರ ಬಂದಾಗ ಈಗ ನಾವು ಸಿದ್ದರಾಮಯ್ಯ ಅವ್ರಿಗೆ ಲೆಟರ್ ಕಳಿಸಿದ್ವಿ. ಇನ್ನೂವರೆಗೆ ನಮಗೆ ಯಾವ ರೀತಿ ಅನುದಾನ ಸಿಕ್ಕಿಲ್ಲ. ಸತತ ನಾವು 7-8 ವರ್ಷದಿಂದ ನಮ್ಮ ಹುಡುಗರು ಆಯ್ತು, ನಮ್ಮ ಸಂಘಟನೆಯಿಂದ ಮತ್ತು ಸ್ವಂತ ಖರ್ಚಿನಿಂದ ನಾವು ಈ ಸಂಘಟನೆ ಮಾಡ್ಕೊಂಡು ಬಂದಿದ್ದೇವೆ. ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ಕೊಂಡು ಬರ್ತಿದ್ದೀವಿ. ಈ ವರ್ಷ ನಾವು ತಾಂತ್ರಿಕ ತೊಂದರೆ ಆಯ್ತು, ನಮ್ಮ ಒಂದು ದುಡ್ಡಿನ ಅನಾನುಕೂಲತೆಯಿಂದ ಅದನ್ನ ಕೈ ಬಿಟ್ಟ ಅಗದಿ ರಾಯಣ್ಣನ ಒಂದು ಫೋಟೋ ಇಟ್ಟ ಅವನ ಬರ್ತಡೇ ಮಾಡ್ತಾ ಇದ್ದೇವೆ. ಇನ್ನಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಂಘಟನೆಗೆ ಆಯ್ತು, ಇಲ್ಲಿ ಸ್ಥಳೀಯ ಶಾಸಕರಾಯ್ತು, ಎಲ್ಲರೂ ಕೂಡಿ ನಮ್ಮ ಸಂಘಟನೆಗೆ ಒಂದು ಅನುದಾನ ತಂದು ಕೊಡಬೇಕು ಮತ್ತು ಆಫೀಸ್ ಮಾಡಬೇಕಂತ ಆಲ್ರೆಡಿ ನಾವು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಅವರು ಯಾವ ರೀತಿ ನಮ್ಗೆ ಅನುದಾನ ಕೊಡ್ತಾರೋ ಮುಂದಿನ ಸಲ ಕಾದು ನೋಡೋಣ ಅಷ್ಟೆ. ಆಮೇಲೆ ಪ್ರತಿಯೊಬ್ಬರು ನಮ್ಮ ಹುಡುಗರು, ನಮ್ಮ ಶಾಂತಿ ರಾಜು ಆಯ್ತು, ನಮ್ಮ ಇವರು ಕೋಟಿಗೆ ಆಯ್ತು, ಶಿವಾನಂದ ಎಂ ಬಿ ಆಯ್ತು, ಇವರು ವರ್ಗಣ್ಣವ್ರ ಮನೆತನದವ್ರು ಅಷ್ಟು ಪ್ರತಿ ವರ್ಷ ಬಂದು ನಮ್ಗೆ ಸಾಥ್ ಕೊಡ್ತಾರೆ. ಮತ್ತು ನಮ್ಮ ಸಂಘಟನೆ ಒಳಗೆ ಗುರುತಿಸ್ಕೊಂಡಿದ್ದಾರೆ. ಅದಕ್ಕೆ ಪ್ರತಿ ವರ್ಷ ಬಂದಿದ್ದು ಈ ವರ್ಷನೂ ಮಾಡತ್ತೀವಿ. ಮುಂದಿನ ದಿನದಾಗ ನಮ್ಮ ಸರ್ಕಾರಕ್ಕೆ ಇದಕ್ಕೆ ಅನುದಾನ ಕೊಟ್ಟು ಇನ್ನೂ ಹೆಚ್ಚಿನ ಒಂದು ಆದ್ಯತೆ ಕೊಡಲಿ ಅಂತ ನಾ ವಿನಂತಿಸ್ಕೊಳ್ತೇವೆ.
ಸಂದರ್ಭದಲ್ಲಿ 78ನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಂದು ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣವರ ಬರ್ತಡೇ ಇದ್ದು ಎಲ್ಲರಿಗೂ ಸಂತೋಷ ತರುವ ವಿಷಯ. ಅದನ್ನ ಐದಾರು ನಮ್ಮ ಮಾಧು ಅವರು ಈ ಕಾರ್ಯಕ್ರಮವನ್ನ ತುಂಬ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಬೈಕ್ ರ್ಯಾಲಿ ಮುಖಾಂತರ ಮಾಡ್ತಿದ್ರು. ಈ ವರ್ಷ ಅನಾನುಕೂಲ ಆಗಿ ಅವರು ಬಹಳ ಸಹಜದಿಂದ ಇವತ್ತೊಂದು ಅವ್ರ ಬರ್ತ್ಡೇ ಆಚರಣೆ ಮಾಡತ್ತಾರೆ. ಅವರಿಗಾಗಲಿ ಅವರ ಸಂಘಟನೆಗಾಗಲಿ ಇನ್ನೂ ಹೆಚ್ಚಿನ ಶಕ್ತಿ ತುಂಬಿ ಮುಂದಿನ ಸರ ಅತಿ ವಿಜೃಂಭಣೆಯಿಂದ ಮಾಡುವಂತ ಶಕ್ತಿಯನ್ನ ಅನುಕೂಲ ಮಾಡಿಕೊಡ್ಲಿ ದೇವರು ಅಂತೇಳಿ ಹೇಳಿ ಒಂದೆರಡು ಮಾತು.
ಕೊಡ್ಲಿ ಅವರು. ಓಕೆ, ಎಲ್ಲ.